ಪಾಂಡವರು ಮತ್ತು ಕೌರವರು ಕುರುಕ್ಷೇತ್ರಕ್ಕೆ ಬಂದು ಪಾಳಯವನ್ನು ರಚಿಸಿ ಎದುರು ಬದುರಾಗಿ ನಿಂತರು. ಎರಡು ಪಕ್ಷದವರು ಪರಸ್ಪರ ಯುದ್ಧ ನಿಯಮಗಳನ್ನು ಮಾಡಿಕೊಂಡು ಅದನ್ನು ಪಾಲಿಸಬೇಕೆಂದು ತೀರ್ಮಾನಿಸಿದರು. ತಮ್ಮ ತಮ್ಮ ಸ್ಥಳಗಳಲ್ಲಿ ನಿಂತರು. ವ್ಯಾಸರು ಧೃತರಾಷ್ಟ್ರನನ್ನು ಏಕಾಂತದಲ್ಲಿ ಸಂಧಿಸಿದರು. ಧೃತರಾಷ್ಟ್ರನಿಗೆ ಯುದ್ಧ ವಾರ್ತೆಯನ್ನು ಹೇಳಲು ಸಂಜಯನಿಗೆ ಯುದ್ಧವನ್ನು ಪ್ರತ್ಯಕ್ಷವಾಗಿ ಕಾಣುವ ವರವನ್ನು ಕೊಟ್ಟರು. ಸಂಜಯನು ವ್ಯಾಸ ಮಹರ್ಷಿಗಳಿಗೆ ನಮಿಸಿ ಅವರ ಪ್ರಸಾದದಿಂದ ಉತ್ತಮ ಜ್ಞಾನವನ್ನು ಪಡೆದನು. ಯುದ್ಧದಲ್ಲಿ ನಡೆಯುವ ಘಟನೆಗಳನ್ನು ಪ್ರತ್ಯಕ್ಷವಾಗಿ ನೋಡಲು ಸಾಧ್ಯವಾಯಿತು. ರಾತ್ರಿಯು ಕಳೆಯಿತು. ರಣರಂಗದಲ್ಲಿ ಕೋಲಾಹಲ ಶಬ್ದ ಉಂಟಾಯಿತು. ಮುಹೂರ್ತ ಕಾಲದಲ್ಲಿ ಶಂಖ ದುಂದುಭೆಗಳ ಘೋಷಗಳು ಕೇಳಿಸಿತು. ಅರ್ಜುನನು ತನ್ನ ಸೇನೆಯನ್ನು ವಜ್ರವ್ಯೂಹ ಕ್ರಮದಲ್ಲಿ ನಿಲ್ಲಿಸಿದನು. ತಾನು ಯುದ್ಧಕ್ಕೆ ಸಿದ್ಧನಾದನು. ಭೀಮನು ಸೇನೆಯ ಅಗ್ರಭಾಗದಲ್ಲಿ ಇದ್ದನು. ಭೀಷ್ಮನು ಸೇನೆಯನ್ನು ಚದುರಿಸಲು ಸಾಧ್ಯವಾಗದ ವ್ಯೂಹ ಕ್ರಮದಲ್ಲಿ ನಿಲ್ಲಿಸಿದನು. ಯುಧಿಷ್ಠಿರನು ಯುದ್ಧಕ್ಕೆ ಮೊದಲು ವಸ್ತ್ರ, ಗೋವು, ಫಲ, ಪುಷ್ಪ, ಸುವರ್ಣ ನಾಣ್ಯಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದನು. ಅರ್ಜುನನು ಕೃಷ್ಣನ ಸಲಹೆಯಂತೆ ದುರ್ಗಾದೇವಿಯನ್ನು ಸ್ತೋತ್ರ ಮಾಡಿದನು. ಅದಕ್ಕೆ ಮೆಚ್ಚಿ ದುರ್ಗೆಯು ಅಂತರಿಕ್ಷದಲ್ಲಿ ಪ್ರತ್ಯಕ್ಷಳಾಗಿ ನಿಂತು ಅರ್ಜುನನನ್ನು ಹರಸಿದಳು. ನಂತರ ಧೃತರಾಷ್ಟ್ರನು ಸಂಜಯನನ್ನು ಯುದ್ಧ ಭೂಮಿಯಲ್ಲಿ ಏನು ನಡೆಯಿತು ಎಂದು ಕೇಳಿದನು. ಸಂಜಯನು ಉತ್ತರಿಸಿದನು. ಭೀಷ್ಮನು ಸಿಂಹನಾದ ಮಾಡಿ ಶಂಖವನ್ನು ಊದಿದನು. ಶಂಖ, ರಣಭೇರಿ, ಪಣವ, ಗೋಮುಖ ಮೊದಲಾದ ರಣವಾದ್ಯಗಳು ಮೊಳಗಿದವು. ಶ್ರೀಕೃಷ್ಣನು ಪಾಂಚಜನ್ಯ ಶಂಖವನ್ನು ಊದಿದನು. ಪಾಂಡವರು ತಮ್ಮಗಳ ಶಂಖವನ್ನು ಊದಿದರು. ಅರ್ಜುನನು ಕೃಷ್ಣನನ್ನು ಕೇಳಿಕೊಂಡಂತೆ ಕೃಷ್ಣನು ಎರಡು ಸೇನೆಗಳ ಮಧ್ಯದಲ್ಲಿ ರಥವನ್ನು ನಿಲ್ಲಿಸಿದನು. ತನ್ನ ಬಂಧುಗಳನ್ನು ಕಂಡು ಅರ್ಜುನನಿಗೆ ವಿಷಾದವಾಯಿತು. ಕೃಷ್ಣನಿಗೆ ಹೇಳಿದನು, ಕೃಷ್ಣ, ಸ್ವಜನರನ್ನು ಯುದ್ಧದಲ್ಲಿ ಕೊಲ್ಲಬೇಕಾಗಿದೆ. ಅದರಿಂದ ಶ್ರೇಯಸ್ಸು ಉಂಟಾಗುವುದಿಲ್ಲ. ರಾಜ್ಯ ಭೋಗ ಇವುಗಳಿಂದ ಯಾವ ಪ್ರಯೋಜನವೂ ಇಲ್ಲ. ಯುದ್ಧದಿಂದ ಕುಲನಾಶ, ಮಿತ್ರದ್ರೋಹಗಳು ಉಂಟಾಗುತ್ತವೆ. ಕುಲಧರ್ಮಗಳು ಹಾಳಾಗುತ್ತವೆ, ವರ್ಣಗಳು ಬೆರೆಯುತ್ತವೆ ಎಂದು ಹೇಳಿ ತನ್ನ ಬಿಲ್ಲು ಬಾಣಗಳನ್ನು ತೆಗೆದಿಟ್ಟು ಅರ್ಜುನನು ರಥದಲ್ಲಿ ಕುಳಿತನು. ವ್ಯಥೆಯಿಂದ ಕೂಡಿದ್ದ ಅರ್ಜುನನಿಗೆ ಕೃಷ್ಣನು ಹೇಳಿದನು, ಅರ್ಜುನ, ಹೃದಯ ದೌರ್ಬಲ್ಯವನ್ನು ಬಿಡು. ನೀನು ಪ್ರತಾಪಿ ಎನ್ನುವುದನ್ನು ಮರೆಯಬೇಡ. ಕರ್ತವ್ಯವನ್ನು ಮಾಡು ಎಂದನು. ಅರ್ಜುನನು, ಕೃಷ್ಣ, ನಿನ್ನ ಶಿಷ್ಯನಾದ ನಾನು ನಿನಗೆ ಶರಣಾಗಿದ್ದೇನೆ. ನಾನು ಏನು ಮಾಡಬೇಕೆಂದು ಹೇಳು ಎಂದನು. ಶ್ರೀಕೃಷ್ಣನು ಹೇಳುತ್ತಾನೆ, ಶೋಕಿಸಬಾರದುದಕ್ಕೆ ಶೋಕಿಸಬೇಡ. ನಾನು, ನೀನು ಎಲ್ಲರೂ ಯಾವಾಗಲೂ ಇರುವವರು. ಧೀರನಾದವನು ದೇಹಕ್ಕಾಗಿ ದುಃಖಿಸಕೂಡದು. ಸುಖ ದುಃಖಗಳನ್ನು ಸಹಿಸಿಕೊಳ್ಳಬೇಕು. ದೇಹದೊಳಗೆ ಇರುವ ಜೀವಾತ್ಮನು ಅವಿನಾಶಿ. ಯಾರೂ ಅವನನ್ನು ಕೊಲ್ಲಲಾರರು. ಜೀವನಿಗೆ ಹುಟ್ಟು ಸಾವು ಎರಡೂ ಇಲ್ಲ. ಹಳೆ ಬಟ್ಟೆಯನ್ನು ತೆಗೆದು ಹಾಕಿ ಹೊಸ ಬಟ್ಟೆಯನ್ನು ಧರಿಸುವಂತೆ ಜೀವನು ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಹೋಗುತ್ತಾನೆ. ಆತ್ಮನು ವಿಕಾರವಿಲ್ಲದವನು. ಕ್ಷತ್ರಿಯನಿಗೆ ಯುದ್ಧವೇ ಸ್ವಧರ್ಮ.
ನೀನು ಯುದ್ಧ ಮಾಡದಿದ್ದರೆ ಕೀರ್ತಿಯನ್ನು ಕಳೆದುಕೊಳ್ಳುತ್ತೀಯೇ. ಯುದ್ಧ ಮಾಡಿ ಸತ್ತರೆ ವೀರ ಸ್ವರ್ಗ, ಗೆದ್ದರೆ ರಾಜ್ಯ ಸುಖ. ಲಾಭ ನಷ್ಟಗಳನ್ನು ಸಮನಾಗಿ ತೆಗೆದುಕೊಳ್ಳಬೇಕು. ನಿನ್ನ ಕರ್ಮ ಮಾಡುವುದರಲ್ಲಿ ಮಾತ್ರ ನಿನಗೆ ಅಧಿಕಾರ, ಕರ್ಮದ ಫಲದಲ್ಲಿ ಅಲ್ಲ. ಮನುಷ್ಯನಿಗೆ ಶಾಂತಿ ಇಲ್ಲದೆ ಸುಖವಿಲ್ಲ. ಎಲ್ಲರೂ ಯಾವಾಗಲೂ ಏನಾದರೂ ಒಂದು ಕರ್ಮವನ್ನು ಮಾಡುತ್ತಲೇ ಇರುತ್ತಾರೆ. ನೀನು ನಿನಗೆ ನಿಯತವಾದ ಕರ್ಮವನ್ನು ಆಚರಿಸು. ನಿನಗೂ ನನಗೂ ಅನೇಕ ಜನ್ಮಗಳು ಕಳೆದಿವೆ, ಅದು ನನಗೆ ತಿಳಿದಿದೆ, ನಿನಗೆ ಅರಿಯದು. ಧರ್ಮವನ್ನು ಸ್ಥಾಪಿಸಲು ನಾನು ಆಗಾಗ ಪ್ರಕಟವಾಗುತ್ತೇನೆ. ನನ್ನನ್ನು ಶರಣು ಹೊಂದಿದವರನ್ನು ನಾನು ಅನುಗ್ರಹಿಸುತ್ತೇನೆ. ಜ್ಞಾನಕ್ಕೆ ಸಮಾನವಾದ ವಸ್ತು ಬೇರೊಂದಿಲ್ಲ. ನಾವು ಎಲ್ಲರಲ್ಲಿಯೂ ಸಮಭಾವದಿಂದಿರಬೇಕು. ಕರ್ಮದ ಫಲವನ್ನು ಅಪೇಕ್ಷಿಸದೆ ತನ್ನ ಕರ್ಮವನ್ನು ಮಾಡುವವನು ಸನ್ಯಾಸಿಯೂ ಯೋಗಿಯೂ ಆಗಿರುತ್ತಾನೆ. ಸರಿಯಾದ ಆಹಾರ, ವಿಹಾರ, ಕರ್ಮ, ನಿದ್ರೆ, ಧ್ಯಾನ ಮಾಡುವವನಿಗೆ ದುಃಖವಿರುವುದಿಲ್ಲ. ಚಂಚಲವಾಗಿರುವ ಮನಸ್ಸನ್ನು ಬಿಗಿ ಹಿಡಿದು ಆತ್ಮನಲ್ಲಿ ಇಡಬೇಕು. ಪ್ರಶಾಂತ ಮನಸ್ಸು ಹೊಂದಿರುವವನಿಗೆ ಸುಖ. ನನ್ನನ್ನು ಎಲ್ಲ ಕಡೆ ನೋಡುವವನಿಗೆ, ನನ್ನಲ್ಲಿ ಎಲ್ಲವನ್ನೂ ನೋಡುವವನಿಗೆ ನಾನು ಎಂದೆಂದೂ ಇರುತ್ತೇನೆ. ಅವನು ನನ್ನೊಡನೆ ಇರುತ್ತಾನೆ. ಒಳ್ಳೆಯ ಕರ್ಮ ಮಾಡಿದವನಿಗೆ ಎಂದೂ ದುರ್ಗತಿ ಎಂಬುದು ಇರುವುದಿಲ್ಲ. ಸಿದ್ಧಿಯನ್ನು ಪಡೆಯಲು ಪ್ರಯತ್ನಿಸುವ ಅನೇಕರಲ್ಲಿ ಒಬ್ಬನು ನನ್ನನ್ನು ತಿಳಿಯುತ್ತಾನೆ. ದುರಾಚಾರಿಗಳು ಮೂಢರು, ನನ್ನನ್ನು ಆಶ್ರಯಿಸುವುದಿಲ್ಲ. ನನ್ನನ್ನು ತಿಳಿದುಕೊಂಡಿರುವ ಜ್ಞಾನಿಯು ನನಗೆ ಅತ್ಯಂತ ಪ್ರಿಯನಾದವನು. ನನ್ನನ್ನು ಉಪಾಸನೆ ಮಾಡುವವರ ಯೋಗಕ್ಷೇಮವನ್ನು ನಾನೇ ವಹಿಸುತ್ತೇನೆ. ನನಗೆ ಪತ್ರ, ಫಲ, ಪುಷ್ಪ, ನೀರು ಯಾವುದನ್ನಾದರೂ ಭಕ್ತಿಯಿಂದ ಕೊಟ್ಟರೆ ಅದನ್ನು ಸ್ವೀಕರಿಸುತ್ತೇನೆ. ನನ್ನನ್ನು ಆಶ್ರಯಿಸು. ಹೀಗೆಂದು ಹೇಳಿ ಕೃಷ್ಣನು ಅರ್ಜುನನಿಗೆ ತನ್ನ ವಿರಾಟ್ ಸ್ವರೂಪವನ್ನು ತೋರಿಸಿದನು. ಅರ್ಜುನನು ರೋಮಾಂಚಿತನಾದನು. ಕೃಷ್ಣನಿಗೆ ಹೇಳಿದನು, ಈ ಪ್ರಪಂಚಕ್ಕೆ ನೀನೇ ತಂದೆ, ನೀನೇ ಗುರು, ನಿನಗಿಂತ ಹೆಚ್ಚಿನವರು ಯಾರೂ ಇಲ್ಲ. ನಿನ್ನ ಬೃಹತ್ ರೂಪವನ್ನು ನೋಡಿ ಸಂತೋಷಿಸಿದ್ದೇನೆ ಎಂದನು. ನಂತರ ಕೃಷ್ಣನು ತನ್ನ ನಿಜ ರೂಪವನ್ನು ಹೊಂದಿದನು. ಪುನಃ ಹೇಳಿದನು, ನನ್ನನ್ನೇ ಪರಮಗತಿಯನ್ನಾಗಿ ತಿಳಿದವನು ನನಗೆ ಅತ್ಯಂತ ಪ್ರಿಯ ಭಕ್ತ. ಅಂಥವನು ಪರಮಸಿದ್ಧಿಯನ್ನು ಪಡೆಯುವನು. ನನ್ನನ್ನೇ ಪುರುಷೋತ್ತಮನೆಂದು ಭಾವಿಸಿ ಬುದ್ಧಿವಂತನಾಗು. ಶಾಸ್ತ್ರದಲ್ಲಿ ಹೇಳಿರುವಂತೆ ನಡೆ. ಬೇರೆ ಎಲ್ಲ ಧರ್ಮಗಳನ್ನು ಬಿಟ್ಟು ನನ್ನೊಬ್ಬನನ್ನೇ ಶರಣು ಹೊಂದು. ನಾನು ನಿನ್ನನ್ನು ಎಲ್ಲ ರೂಪಗಳಿಂದ ಬಿಡಿಸಿ ಕೊನೆಯಲ್ಲಿ ನನ್ನ ಸಾಯುಜ್ಯವನ್ನು ಮೋಕ್ಷವನ್ನೂ ಕೊಡುತ್ತೇನೆ. ಯಾವುದಕ್ಕೂ ಶೋಕ ಪಡಬೇಡ ಎಂದನು. ಕೃಷ್ಣನ ಉಪದೇಶದಿಂದ ಅರ್ಜುನನ ಮೋಹ ಬಿಟ್ಟಿತು. ಕೃಷ್ಣ, ನಿನ್ನ ಮಾತಿನಂತೆ ನಡೆಯುವೆನು ಎಂದು ಹೇಳಿದನು. ನಂತರ ಅರ್ಜುನನು ತನ್ನ ಗಾಂಡೀವ ಧನುಸ್ಸನ್ನು ಬಾಣಗಳನ್ನು ಧರಿಸಿ ಯುದ್ಧಕ್ಕೆ ಸಿದ್ಧನಾದನು. ಪಾಂಡವರು ಸಂತೋಷದಿಂದ ಶಂಖಗಳನ್ನು ಗಟ್ಟಿಯಾಗಿ ಊದಿದರು. ಕೌರವ ಪಾಂಡವರ ಎರಡೂ ಸೈನ್ಯಗಳು ಯುದ್ಧ ಆರಂಭ ಮಾಡಲು ಸಿದ್ಧವಾಗಿದ್ದವು. ಯುಧಿಷ್ಠಿರನು ಕವಚವನ್ನು ಬಿಚ್ಚಿ ಆಯುಧಗಳನ್ನು ರಥದಲ್ಲಿ ಇಟ್ಟು ರಥದಿಂದ ಕೆಳಕ್ಕೆ ಇಳಿದು ಕಾಲ್ನಡಿಗೆಯಲ್ಲಿ ಭೀಷ್ಮನ ಬಳಿಗೆ ಬಂದನು. ಅರ್ಜುನನು ಕೃಷ್ಣನು ಅವನನ್ನು ಹಿಂಬಾಲಿಸಿದರು. ಯುಧಿಷ್ಠಿರನು ಭೀಷ್ಮನ ಬಳಿಗೆ ಬಂದು ಅವನಿಗೆ ನಮಸ್ಕರಿಸಿ ಯುದ್ಧ ಮಾಡಲು ಅನುಮತಿ ಕೇಳಿದನು.
ಭೀಷ್ಮನು ಸಂತೋಷದಿಂದ ಒಪ್ಪಿದನು. ಯುಧಿಷ್ಠಿರನು ದ್ರೋಣರ ಸಮೀಪಕ್ಕೆ ಹೋಗಿ ಅವರಿಗೆ ನಮಸ್ಕರಿಸಿ ಯುದ್ಧಕ್ಕೆ ಅನುಮತಿ ಕೇಳಿದನು. ದ್ರೋಣರು ಅನುಮತಿ ಇತ್ತು ಹರಸಿದರು. ನಂತರ ಯುಧಿಷ್ಠಿರನು ಕೃಪಾಚಾರ್ಯರ ಬಳಿಗೆ ಬಂದು ಅವರಿಗೆ ನಮಸ್ಕರಿಸಿ ಯುದ್ಧಕ್ಕೆ ಅನುಮತಿ ಕೇಳಿದನು. ಕೃಪರು ಯುಧಿಷ್ಠಿರನನ್ನು ಯುದ್ಧ ಮಾಡು ಎಂದು, ಜಯಗಳಿಸು ಎಂದು ಹರಸಿದರು. ಮೊದಲನೆಯ ದಿನ ಯುದ್ಧವು ಆರಂಭವಾಯಿತು. ಯುಧಿಷ್ಠಿರನು ತನ್ನ ಸೈನ್ಯದ ಮಧ್ಯಭಾಗದಲ್ಲಿ ನಿಂತು ಹೇಳಿದನು, ಇಲ್ಲಿ ಸೇರಿರುವ ವೀರರಲ್ಲಿ ಯಾರಾದರೂ ನಮ್ಮ ಪಕ್ಷಕ್ಕೆ ಸೇರಲು ಇಷ್ಟಪಟ್ಟರೆ ಈ ಕಡೆ ಬರಬಹುದು ಎಂದನು. ಆಗ ಧೃತರಾಷ್ಟ್ರನ ಮಗನಾದ ಯುಯುತ್ಸುವು ಪಾಂಡವರ ಪಕ್ಷವನ್ನು ಸೇರಿದನು. ಭೀಮನು ಕೌರವರ ಸೇನೆಯ ಬಳಿಗೆ ಬಂದನು. ದುರ್ಯೋಧನನ ಸಹೋದರರು ಭೀಮನನ್ನು ಸುತ್ತುಗಟ್ಟಿದರು. ಕೆಲವು ಕೌರವ ಸೈನಿಕರು ಪಾಂಡವರ ಐವರು ಮಕ್ಕಳ ಮೇಲೆ ಬೀಳಲು ಹೋದರು. ಭೀಷ್ಮ ದ್ರೋಣಾಚಾರ್ಯರು ಒಂದಾದ ಮೇಲೊಂದು ಬಾಣಗಳನ್ನು ಪಾಂಡವರ ಸೈನ್ಯದ ಮೇಲೆ ಬಿಡುತ್ತಿದ್ದರು. ಎರಡೂ ಕಡೆಯವರು ಏನೂ ವ್ಯತ್ಯಾಸವಾಗಿ ಕಾಣುತ್ತಿರಲಿಲ್ಲ. ಮಹಾಭಯಂಕರವಾದ ಯುದ್ಧವು ನಡೆಯಿತು. ಭೀಷ್ಮನು ಅರ್ಜುನನ ಕಡೆಗೆ ಧಾವಿಸಿದನು. ಅರ್ಜುನನು ಸಿದ್ಧನಾಗಿ ಭೀಷ್ಮನನ್ನು ಎದುರಿಸಿ ಯುದ್ಧ ಮಾಡಿದನು. ಅಭಿಮನ್ಯು ಬೃಹದ್ಬಲ, ದುರ್ಯೋಧನ ಭೀಮ, ಸಹದೇವ ದುರ್ಮುಖ, ಧೃಷ್ಟದ್ಯುಮ್ನ ದ್ರೋಣ, ಶಂಖ ಭೂರಿಶ್ರವ, ಘಟೋತ್ಕಚ ಅಲಂಭುಷ, ಶಿಖಂಡಿ ಅಶ್ವತ್ಥಾಮ ಎಂಬಂತೆ ದ್ವಂದ್ವ ಯುದ್ಧವು ನಡೆಯಿತು. ಯುದ್ಧವು ಭಯಂಕರವಾಗಿ ನಡೆಯುತ್ತಿತ್ತು. ಎರಡು ಕಡೆಯೂ ಅನೇಕ ಸಾವುಗಳು ಉಂಟಾದವು. ಭೀಷ್ಮನು ಪಾಂಡವರ ಕಡೆಯ ಶ್ವೇತನನ್ನು ಕೊಂದನು. ಹಾಗೆಯೇ ಭೀಷ್ಮನು ಎಲ್ಲವನ್ನೂ ಎದುರಿಸುತ್ತಾ ಶಂಖನೊಡನೆ ಕಾದಾಡಿದನು. ಸೂರ್ಯನು ಅಸ್ತಂಗತವಾಗಲು ಅಂದಿನ ಯುದ್ಧ ನಿಂತಿತು. ಮಾರನೆಯ ದಿನ ಧೃಷ್ಟದ್ಯುಮ್ನನು ಕ್ರೌಂಚಾರುಣ ಎಂಬ ವ್ಯೂಹವನ್ನು ರಚಿಸಿದನು. ಸೇನೆಯ ಅಗ್ರಭಾಗದಲ್ಲಿ ಅರ್ಜುನನು ನಿಂತನು. ದ್ರೋಣರು ಮಹಾವ್ಯೂಹವನ್ನು ರಚಿಸಿದರು. ಅಂದು ಭೀಷ್ಮ ಅರ್ಜುನರ ನಡುವೆ ಭಯಂಕರವಾದ ಯುದ್ಧ ನಡೆಯಿತು. ಹಾಗೆಯೇ ಧೃಷ್ಟದ್ಯುಮ್ನ ಮತ್ತು ದ್ರೋಣಾಚಾರ್ಯರ ನಡುವೆ ದ್ವಂದ್ವ ಯುದ್ಧವು ನಡೆಯಿತು. ಭೀಮನು ಕಲಿಂಗ ಮತ್ತು ನಿಷಾದರೊಡನೆ ಯುದ್ಧ ಮಾಡಿ ಶಕ್ರದೇವ, ಭಾನುಮಂತ ಮತ್ತು ಕೇತುಮಂತರನ್ನು ಅಂದು ಸಂಹರಿಸಿದನು. ಮಧ್ಯಾಹ್ನದ ನಂತರ ಧೃಷ್ಟದ್ಯುಮ್ನನು ಅಶ್ವತ್ಥಾಮ, ಶಲ್ಯ, ಕೃಪರೊಡನೆ ಯುದ್ಧ ಮಾಡಿದನು. ಸಂಜೆ ಯುದ್ಧ ಸಮಾಪ್ತಿಗೊಂಡಿತು. ಮೂರನೆಯ ದಿನ ಕೌರವರ ಸೇನೆಯಲ್ಲಿ ಭೀಷ್ಮನು ಗಾರುಡವೆಂಬ ವ್ಯೂಹವನ್ನು ರಚಿಸಿದನು. ಪಾಂಡವರ ಕಡೆ ಅರ್ಜುನನು ಅರ್ಧಚಂದ್ರವೆಂಬ ವ್ಯೂಹವನ್ನು ರಚಿಸಿದನು. ಉಭಯ ಸೇನೆಗಳ ನಡುವೆ ಭಯಂಕರ ಯುದ್ಧ ನಡೆಯಿತು. ಅಂದು ಪಾಂಡವರು ತಮ್ಮ ಪರಾಕ್ರಮವನ್ನು ಪ್ರದರ್ಶಿಸಿ ಕೌರವ ಸೇನೆ ಪಲಾಯನ ಮಾಡುವಂತೆ ಮಾಡಿದರು. ಆ ದಿನ ಭೀಷ್ಮನು ತನ್ನ ಶಕ್ತಿಯನ್ನು ಪ್ರದರ್ಶಿಸುತ್ತಾ ಅನೇಕ ವೀರ ಯೋಧರನ್ನು ಸಂಹರಿಸಿದನು. ಅರ್ಜುನನಿಗೂ ಭೀಷ್ಮನಿಗೂ ಯುದ್ಧ ನಡೆಯಿತು. ಯುಧಿಷ್ಠಿರನ ಕಡೆಯ ರಾಜರು ಭೀಷ್ಮನಿಗೆ ಹೆದರಿ ಓಡಿ ಹೋಗುತ್ತಿದ್ದರು. ಆದರೂ ಅರ್ಜುನನು ಭೀಷ್ಮನೊಡನೆ ಸಾವಕಾಶವಾಗಿ ಯುದ್ಧ ಮಾಡುತ್ತಿದ್ದನು. ಭೀಷ್ಮನ ಬಲ ಕುಗ್ಗಿರಲಿಲ್ಲ.
ಆಗ ಶ್ರೀಕೃಷ್ಣನು ದ್ರೋಣರನ್ನು ಭೀಷ್ಮನನ್ನು ರಥದಿಂದ ಕೆಳಕ್ಕೆ ಬೀಳಿಸಲು ಯೋಚಿಸಿದನು. ಅದನ್ನು ತಿಳಿದು ಭೀಷ್ಮನು ಅಲ್ಲಿಂದಲೇ ಕೃಷ್ಣನನ್ನು ಸ್ತುತಿಸಿದನು. ಅಷ್ಟರಲ್ಲಿ ಅರ್ಜುನನು ರಥದಿಂದ ಕೆಳಕ್ಕೆ ಧುಮುಕಿ ಕೃಷ್ಣನ ತೋಳುಗಳನ್ನು ಹಿಡಿದುಕೊಂಡನು. ಆದರೂ ಕೃಷ್ಣನು ಭೀಷ್ಮನ ಬಳಿಗೆ ಧಾವಿಸುತ್ತಿದ್ದನು. ಅದನ್ನು ಕಂಡು ಅರ್ಜುನನು ಕೃಷ್ಣನ ಎರಡು ಕಾಲುಗಳನ್ನು ಹಿಡಿದು ಕೋಪವನ್ನು ಬಿಟ್ಟು ಶಾಂತನಾಗುವಂತೆ ಪ್ರಾರ್ಥಿಸಿದನು. ಬಳಿಕ ಅರ್ಜುನನು ಕೌರವ ಸೇನೆಯ ಅನೇಕರನ್ನು ಪರಾಜಯಗೊಳಿಸಿದನು. ನಾಲ್ಕನೆಯ ದಿನ ಪ್ರಾತಃ ಕಾಲ ಕೌರವರ ಕಡೆ ವ್ಯಾಲ ಎಂಬ ವ್ಯೂಹ ರಚನೆಯಾಯಿತು. ಅರ್ಜುನನು ಅಮೋಘವಾದ ವ್ಯೂಹವನ್ನು ರಚಿಸಿದನು. ದ್ವಂದ್ವ ಯುದ್ಧ ಆರಂಭವಾಯಿತು. ಗಜ ಸೈನಿಕರು, ಅಶ್ವಸೈನ್ಯ ಇವರುಗಳ ನಡುವೆ ಪರಸ್ಪರ ಯುದ್ಧ ನಡೆಯಿತು. ಅಭಿಮನ್ಯುವನ್ನು ಕೌರವರ ಕಡೆಯ ಅಶ್ವತ್ಥಾಮ, ಭೂರಿಶ್ರವಸ, ಶಲ್ಯ, ಚಿತ್ರಸೇನ, ಶಲಪುತ್ರ ಇವರುಗಳು ಎಲ್ಲ ಕಡೆಗಳಿಂದಲೂ ಮುತ್ತಿಗೆ ಹಾಕಿದರು. ದೃಷ್ಟದ್ಯುಮ್ನನು ಶಲಪುತ್ರನನ್ನು ಸಂಹರಿಸಿದನು. ನಂತರ ದೃಷ್ಟದ್ಯುಮ್ನನು ಮತ್ತು ಶಲ್ಯರ ನಡುವೆ ನೇರ ಯುದ್ಧ ನಡೆಯಿತು. ಅಂದು ಭೀಮಸೇನನು ಕೌರವ ಪಕ್ಷದ ಗಜಸೇನೆಯನ್ನು ಧ್ವಂಸ ಮಾಡಿದನು. ಇನ್ನೊಂದು ಕಡೆ ಭೀಮ ಮತ್ತು ಭೀಷ್ಮರ ನಡುವೆಯೂ ಹಾಗೆಯೇ ಸಾತ್ಯಕಿ ಮತ್ತು ಭೂರಿಶ್ರವಸರ ನಡುವೆಯೂ ಭಯಂಕರ ಕಾಳಗ ನಡೆಯಿತು. ಭೀಮ ಮತ್ತು ಅವನ ಮಗ ಘಟೋತ್ಕಚರು ತಮ್ಮ ಪರಾಕ್ರಮದಿಂದ ಕೌರವರನ್ನು ಪರಾಜಯಗೊಳಿಸಿದರು. ಆ ದಿನ ಧೃತರಾಷ್ಟ್ರನ 8 ಮಕ್ಕಳು ಯುದ್ಧದಲ್ಲಿ ಮಡಿದರು. ಪಾಂಡವರು ವಿಜಯಶಾಲಿಗಳಾದರು. ಐದನೆಯ ದಿನ ಯುದ್ಧದಲ್ಲಿ ಭೀಷ್ಮನು ಮಕರ ವ್ಯೂಹವನ್ನು ರಚಿಸಿದನು. ಪಾಂಡವರು ಶ್ವೇತವ್ಯೂಹವನ್ನು ರಚಿಸಿದರು. ಭೀಷ್ಮನು ಬಿಟ್ಟ ಬಾಣಗಳನ್ನು ಅರ್ಜುನನು ನಾಶಪಡಿಸುತ್ತಿದ್ದನು. ಆಗ ದ್ರೋಣನು ಪಾಂಡವರ ಸೈನ್ಯವನ್ನು ಧ್ವಂಸ ಮಾಡಲು ಪ್ರಾರಂಭಿಸಿದನು. ಅಂದು ಕೂಡ ಭೀಷ್ಮ ಮತ್ತು ಭೀಮನು ಭಯಂಕರವಾಗಿ ಕಾದಾಡಿದರು. ಹಾಗೆಯೇ ವಿರಾಟನು ಭೀಷ್ಮನೊಡನೆ, ಅಶ್ವತ್ಥಾಮನು ಅರ್ಜುನನೊಡನೆ, ದುರ್ಯೋಧನನು ಭೀಮನೊಡನೆ, ಅಭಿಮನ್ಯುವು ಲಕ್ಷ್ಮಣನೊಡನೆ ದ್ವಂದ್ವ ಯುದ್ಧ ಮಾಡಿದರು. ಮತ್ತೊಂದು ಕಡೆ ಸಾತ್ಯಕಿಗೂ ಭೂರಿಶ್ರವಸನಿಗೂ ಯುದ್ಧ ನಡೆದು ಭೂರಿಶ್ರವಸನು ಸಾತ್ಯಕಿಯ 10 ಮಕ್ಕಳನ್ನು ಸಂಹರಿಸಿದನು. ಸಂಧ್ಯಾಕಾಲವು ಪ್ರಾಪ್ತವಾಗಿ ಯುದ್ಧ ನಿಂತಿತು. ಯುದ್ಧದ ಆರನೆಯ ದಿನ ಬೆಳಗ್ಗೆ ಪಾಂಡವರು ಕೌರವರು ರಣರಂಗದಲ್ಲಿ ಬಂದು ಸೇರಿದರು. ಪಾಂಡವರ ಕಡೆ ಮಕರವೆಂಬ ವ್ಯೂಹ ರಚಿಸಲಾಯಿತು. ಕೌರವರು ಅದಕ್ಕೆ ಪ್ರತಿಯಾಗಿ ಕ್ರೌಂಚ ವ್ಯೂಹ ರಚಿಸಿದರು. ಯುದ್ಧ ಆರಂಭವಾಯಿತು. ಭೀಷ್ಮ ದ್ರೋಣರಿಬ್ಬರೂ ಪಾಂಡವರ ಸೇನೆಯನ್ನು ಸಂಹರಿಸತೊಡಗಿದರು. ಹಾಗೆಯೇ ಭೀಮ ಅರ್ಜುನರು ಕೌರವರ ಸೇನೆಯನ್ನು ನಾಶಪಡಿಸುತ್ತಿದ್ದರು. ಎರಡೂ ಪಕ್ಷದ ವ್ಯೂಹಗಳು ಒಡೆದು ಹೋದವು. ಒಂದು ಕಡೆ ಕೌರವರು ಭೀಮನನ್ನು ಎದುರಿಸಿ ಯುದ್ಧ ಮಾಡಿದರು. ಬಳಿಕ ಭೀಮನು ದುರ್ಯೋಧನನ ಧನುಸ್ಸನ್ನು ಕತ್ತರಿಸಿ ಸೂತನನ್ನು ಸಂಹರಿಸಿ ಕುದುರೆಗಳನ್ನು ಧ್ವಂಸ ಮಾಡಿದನು. ಹಾಗೆಯೇ ದುರ್ಯೋಧನನ ರಥದ ಧ್ವಜವನ್ನು ಹರಿದನು. ತನ್ನ ಬಾಣಗಳಿಂದ ದುರ್ಯೋಧನನನ್ನು ಪ್ರಹರಿಸಿದನು. ಆಗ ಜಯದ್ರಥನು ದುರ್ಯೋಧನನ ಸಹಾಯಕ್ಕೆ ಬಂದನು. ಎರಡು ಕಡೆಯೂ ಬಹಳ ನಷ್ಟವಾಯಿತು.